ಅಂಬೇಡ್ಕರ್ನಿಂದ ನಮಗೆ ಬಡವರು ಅಂದ್ಬಿಟ್ಟು ಜಮೀನು ಕೊಟ್ಟವ್ರೆ. ಗೌಡ್ರು ಬಂದು ನಮ್ಮದು ಜಮೀನು ನೀವು ಯಾಕೆ ಅಲ್ಲಿಗೆ ಬಂದಿರಿ ಅಂತ ನಮಗೆ ನಮ್ಮ ಮಕ್ಕಳಿಗೆ ಮರಿಗೆಲ್ಲ ಗಲಾಟೆ ಮಾಡ್ತಾವ್ರೆ. ಈಗ ನಾವು ಬಡವರು ಎಮ್ ಎಲ್ ಎ ಅವ್ರಿಗೆಲ್ಲ ಕಟ್ಕೊಂಡು ಇವ್ರು ವ್ಯಾಜ್ಯ ಮಾಡ್ತಾವ್ರೆ. ಸಾಯಿಸ್ತೀನಿ ಅಂತಾರೆ. ನಮ್ಮ ಯಾವ ಪೊಲೀಸ್ನವರು ನಂಬಿಕೆ ಇಲ್ಲ, ಏನಿಲ್ಲ. ನಾವು ತಿರುಗಿ ತಿರುಗಿ ಸಾಕಾಗದೆ ಅದನ್ನೇ ನಂಬ್ಕೊಂಡೀವಿ, ನಮಗೇನು ಜೀವನನೇ ಇಲ್ಲ. ನಮಸ್ಕಾರ ಸರ್, ನನ್ನ ಹೆಸರು ದೇವಮ್ಮ. ಮದ್ದೂರು ತಾಲೂಕು ಆತ್ಕೂರು ಹೋಬಳಿ ಕೆಸ್ತೂರಲ್ಲಿರುವಂಥ ಗ್ರಾಮದಲ್ಲಿರುವಂಥ ನಾವು ಚಿಕ್ಕದ್ರಲ್ಲಿ ಗಂಡ ಸತ್ತದ, ಚಿಕ್ಕದ್ರಲ್ಲಿ ಮಕ್ಕಳೆಲ್ಲ ಸಾಕದೆ ಕೂಲಿ ಕಂಬಳ ಗೇದಿ. ಅಂಬೇಡ್ಕರ್ನಿಂದ ನಮಗೆ ಬಡವರು ಅಂದ್ಬಿಟ್ಟು ಜಮೀನು ಕೊಟ್ಟವ್ರೆ. ನಾವು ಕೆಸ್ತೂರಲ್ಲಿವಿ, ಅಡಗ್ನಳ್ಳಿಲಿ ಐದು ಕಿಲೋಮೀಟ್ರು ಹೊಲ ಅದೇ. ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದ ಮರ ಮುಂಡೆಲ್ಲ ಕಡ್ದು ಎಲ್ಲನ ಮಟ್ಟ ಮಾಡಿ ಎಲ್ಲನೂ ಬೆಳೆಸ್ ಮಾಡ್ತಿದ್ದೋ. ಉಳ್ಳಿ ಚೆಲ್ತಿದ್ದೋ, ಜೋಳ ಚೆಲ್ತಿದ್ದೋ, ಆಮ್ಯಾಕೆ ಉಳ್ಳಿ ಇದು ಎಳ್ಳು ಚೆಲ್ಲಿದ್ದೋ. ಅದರಿಂದನೇ ಊಟ, ಅದರಿಂದ ಬೆಳ್ಕೊತಿದ್ದೋ. ಈಗ ಇವರು ಗೌ ಗೌ ಗೌಡ್ರು ಬಂದು ನಮ್ಮದು ಜಮೀನು ನೀವು ಯಾಕೆ ಅಲ್ಲಿಗೆ ಬಂದಿರಿ ಅಂತ ನಮಗೆ ನಮ್ಮ ಮಕ್ಕಳಿಗೆ ಮರಿಗೆಲ್ಲ ಗಲಾಟೆ ಮಾಡ್ತಾವ್ರೆ ಗೌಡ್ರು.
ನಮ್ಮ ರೆಕಾರ್ಡ್ ನಮ್ಮ ಸಾಲ ತೀರಿಸಿಲ್ಲ ಸರ್ಕಾರದಲ್ಲಿ, ನಾವು ಸಾಲ ತಗೊಂಡಿದ್ದು.
ಈಗ ನೀ ಎಷ್ಟಕ್ಕಾರ ತಗೊಳ್ಳಿ.
ಹಾಂ, ನಮ್ಮ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ನಮ್ಗೆ ರೆಕಾರ್ಡ್ ಬಂದದೆ. ಅಲ್ಲಿಂದ ಈಚೆಗೆ ನಾವು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ನಾವು ಖಾತೆಗೆ ಎಲ್ಲ ರೆಡಿ ಮಾಡ್ಕೊ ಇಲ್ಲಿ ನಾಲ್ಕು ತಕರಾರು ಅರ್ಜಿ ಕೊಟ್ಟು ಕೊಡ್ಬೇಡ ಅಂತ ಖಾತೆ ಮಾಡಬೇಡಿ ಅಂತ ಕೊಟ್ಟವ್ರು ಅವರು.
ಯಾರ್ಗ?
ಈಗ ನಾವು ಬಡವರು ಎಮ್ ಎಲ್ ಎ ಅವ್ರಿಗೆಲ್ಲ ಕಟ್ಕೊಂಡು ಇವ್ರು ವ್ಯಾಜ್ಯ ಮಾಡ್ತಾವ್ರೆ. ನಾವು ಅಲ್ಲೆಲ್ಲ ಮಂಡ್ಯದಲ್ಲೆಲ್ಲ ಅಂಬೇಡ್ಕರ್ ಭವನ ಕೊಟ್ಟಿವಿ, ಸರ್ಕಲ್ಲು ಕೊಟ್ಟಿವಿ, ಡಿ ಸಿ ಕೊಟ್ಟಿವಿ, ಆಮ್ಯಾಕೆ ಎಲ್ಲರ ಮದ್ದೂರಲ್ಲೆಲ್ಲ ಕೊಟ್ಟಿವಿ. ಅವೆಲ್ಲ ಏನು ಯಾವೂ ಬರಲಿಲ್ಲ. ನಮ್ಗೆ ಯಾವ ಪೊಲೀಸ್ನವರು ನಂಬಿಕೆ ಇಲ್ಲ, ಏನಿಲ್ಲ. ನಾವು ತಿರುಗಿ ತಿರುಗಿ ಸಾಕಾಗದೆ ಅದನ್ನೇ ನಂಬ್ಕೊಂಡೀವಿ, ನಮಗೇನು ಜೀವನನೇ ಇಲ್ಲ. ಈಗ ನಾವು ಯಾವ ಥರ ಜೀವನ ಮಾಡಬೇಕು ಅನ್ನೋದೇ ನಮಗೆ ಗೊತ್ತ ಗೊತ್ತಾಯ್ತಾ ಇಲ್ಲ. ನಾವು ಒಬ್ರುವರೆ ಹೋಗ್ಬೇಕು, ನಾವು ಹೋದರೆ ನಮಗೆ ಹೆದರ್ಕಾಯ್ತದೆ. ನೀವು ಯಾಕೆ ಬಂದಿರಿ ಹರಿಜನ, ನೀವೆಲ್ಲ ಹಿಂಗೆ ಬಂದು ನಮ್ಮ ನಮ್ಮ ಜಮೀನು ನೀವು ಯಾಕೆ ಬಂದಿದ್ದೀರಿ ಅಂತ ಗಲಾಟೆ ಮಾಡ್ತಾವ್ರೆ. ಸಾಯಿಸ್ತೀನಿ ಅಂತಾರೆ.
ಅಯ್ಯೋ, ನಮ್ಗೆ ಹೆದರಿಕೆ ಆಯ್ತದೆ ಸರ್. ಯಾರೋ ಸಪೋರ್ಟ್ ಇಲ್ಲ, ನಮಗೆ ದುಡ್ಡು ಕಾಸು ಇಲ್ಲ. ಈಗ ನಮಗೆ ಎತ್ತಕ್ಕೆ ಹೋಗ್ಬೇಕು ಅನ್ನೋದು ದಾರಿನೇ ಸಿಕ್ಕೋದಿಲ್ಲ. ನಮ್ಮ ಫ್ಯಾಮಿಲಿನೇ ಸಾಯಿಸ್ಬೇಕು ಅಂತ ಮಾಡ್ತಾರೆ ಸರ್. ನಮಗೇನು ದಿಕ್ಕರಿದಿಲ್ಲ. ನಮ್ಮ ಮಕ್ಕಳು ಹೊರ್ಗೆ ಹೋಗೋ ಹೋಯ್ತವೆ. ಈಗ ಕೂಲಿ ಮಾಡಿದ್ರುಂಟು, ಕೂಲಿ ಮಾಡಿದ್ರೆ ಇಲ್ಲ. ನಾವು ಯಾವ ಥರದಲ್ಲಿ ನಾವು ಜೀವನ ಮಾಡೋದು? ನೀವೇ ಕಾಪಾಡಬೇಕು. ನಾವೆಲ್ಲ ಇದ್ರಲ್ಲೆಲ್ಲ ಬಂದವರೆಲ್ಲ ನಾವು ಅದರಿಂದ ಜೀವನ ಮಾಡ್ತಾವಿ. ನಮಗೆ ಇಟ್ಟಾಗಲ ಗುಡಿಸ್ಲದೆ ಅಷ್ಟೇ, ಇನ್ನೇನು ಇಲ್ಲ. ಜಮೀನೇ ಇಲ್ಲ ನಮಗೆ. ಅದರಿಂದ ಜೀವನ ಮಾಡ್ತಾಯಿದ್ದು. ನಮಗೆ ಏನು ಮಾಡೋಕ್ಕೂ ನಮಗೆ ಕಣ್ಣು ಕಾಣ್ತಾಯಿಲ್ಲ. ಏನು ಮಾಡಾರೋ ಎತ್ತ ಮಾಡಾರೋ ಅನ್ನೋಂಥ ಭಯ ಬರ್ತಾದೆ ನಮ್ಮ ಮಕ್ಳು ಮರಿಗೆ. ನೀವೇ ಸಹಾಯ ಮಾಡಬೇಕು ನಮಗೆ.